ನಮಸ್ಕಾರ ಸ್ನೇಹಿತರೆ, ಮಡೆನೂರು ಮನು ಪ್ರಾಯಶ್ಚಿತ್ತದ ಬೇಗೆಯಲ್ಲಿ ಇನ್ನು ಬೇತಿದ್ದಾರೆ. ಮಿಂಚಿನ ಸಂಚಾರದಿಂದ ಅಲ್ಲೋಲ ಕಲ್ಲೋಲವಾದ ಬದುಕು ಮತ್ತೆ ಹಳಿಗೆ ಮರಳಿದ್ದರೂ ಕೂಡ ಅವತ್ತು ಆಡಿದ ಮಾತು ಮಡೆನೂರು ಮನು ಅವರ ಮಾನಸಿಕ ನೆಮ್ಮದಿಗೆ ಭಂಗ ತಂದಂತೆ ಇದೆ. ಹೀಗಾಗಿಯೇ ಕ್ಷಮಾಪಣೆ ಅರ್ಜಿಯನ್ನ ಧ್ರುವ ಸರ್ಜಾ ಮತ್ತು ದರ್ಶನ್ ಅವರಲ್ಲಿ ಸಲ್ಲಿಸುತ್ತಾನೆ ಬಂದ ಮಡೆನೂರ್ ಮನು, ಬದುಕಿನ ಮೇಲೆ ಆಣೆ ಪ್ರಮಾಣ ಮಾಡುತ್ತೇನೆ, ಉದ್ದೇಶಪೂರ್ವಕವಾಗಿ ನಾನು ಹೇಳಿದ ಮಾತುಗಳಲ್ಲ ಎಂದು ಹೇಳಿದ್ದರು. ನನ್ನಿಂದ ತಪ್ಪಾಗಿದೆ, ಒಳ್ಳೆಯ ಚಿತ್ರವನ್ನ ಕೊಂದರು, ಕಲೆ ನಂಬಿ ಬಂದಿದ್ದೇನೆ, ಇನ್ನೊಂದು ಅವಕಾಶ ಮಾಡ್ಕೊಡಿ ಅಣ್ಣ ಎಂದು ಮನವಿಯನ್ನ ಮಾಡ್ಕೊಂಡಿದ್ರು. ಮಡೆನೂರ್ ಮನು ಅವರ ಈ ಮನವಿಗೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದ ಧ್ರುವ ಸರ್ಜಾ, ನನ್ನ ಕುರಿತು ಚಿಂತೆ ಮಾಡ್ಬೇಡ, ನಿನ್ನ ಮನೆ ಮಕ್ಕಳು ಕುಟುಂಬದ ಕುರಿತು ಕಾಳಜಿ ವಹಿಸು ಎಂದು ಹೇಳಿದ್ರು. ಶಿವಣ್ಣ ಮತ್ತು ದರ್ಶನ್ ಸರ್ಗೆ ಕಾಲ್ ಮಾಡಿ ಮಾತನಾಡು, ಅವರು ನಮ್ಮ ಹಿರಿಯರು ಎಂದು ಹೇಳಿದ್ದರು. ಅದರಂತೆ ಮಡೆನೂರ್ ಮನು ಕಳೆದ ಜೂನ್ನಲ್ಲಿ ಶಿವರಾಜ್ ಕುಮಾರ್ ಅವರ ನಿವಾಸದೆದುರು ತಮ್ಮ ಪತ್ನಿ ಮತ್ತು ಮಗು ಜೊತೆ ಕಾಯುತ್ತಾ ನಿಂತಿದ್ರು. ಹಗಲು ರಾತ್ರಿ ಎನ್ನದೇ ಶಿವರಾಜ್ ಕುಮಾರ್ ನಿವಾಸದ ಎದುರು ಕಾಲ ಕಳೆದ್ರು. ಆದ್ರೆ ಅವತ್ತು ಶಿವಣ್ಣ ಮನೆಯಲ್ಲಿರ್ಲಿಲ್ಲ, ಅಮೆರಿಕಾಗೆ ಹೋಗಿದ್ರು. ಆನಂತರ ಈ ವಿಚಾರವನ್ನ ಖುದ್ದು ಮಡೆನೂರ್ ಮನು ಅವರೇ ವಿಡಿಯೋ ಮೂಲಕ ಹೇಳಿದ್ರು. ಯಾವುದೋ ಕೆಟ್ಟ ಗಳಿಗೆ, ಯಾವುದೋ ಷಡ್ಯಂತ್ರಕ್ಕೆ ಬಲಿಯಾಗಿ ಈ ರೀತಿ ಆಗಿದೆ. ನಾನು ಈಗಾಗಲೇ ಎನ್ ಆರ್ ರಮೇಶಣ್ಣ ಅವರ ಬಳಿ ಮಾತನಾಡಿದ್ದೇನೆ. ಅತಿ ಶೀಘ್ರದಲ್ಲೇ ಶಿವಣ್ಣನ ಭೇಟಿಯಾಗಿ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳೇ ಕೇಳ್ತೀನಿ, ಹಾಗಾಗಿ ಅಪಪ್ರಚಾರ ಮಾಡಬೇಡಿ ಎಂದು ಮನು ಮನವಿಯನ್ನ ಮಾಡ್ಕೊಂಡಿದ್ರು. ಇದೀಗ ತಾವು ಹಿಂದೆ ಹೇಳಿದಂತೆ ಶಿವಣ್ಣ ಅವರ ಪಾದಾರವಿಂದಕ್ಕೆ ಮಡೆನೂರ್ ಮನು ಎಗರಿದ್ದಾರೆ, ಕ್ಷಮೆ ಕೇಳಿದ್ದಾರೆ. ಹೌದು, ಶಿವರಾಜ್ ಕುಮಾರ್ ಅವರನ್ನ ಭೇಟಿಯಾಗಲು ಅವಿರತ ಪ್ರಯತ್ನ ಪಡ್ತಿದ್ದ ಮಡೆನೂರ್ ಮನು ಇಂದು ಕಂಠೀರವ ಸ್ಟುಡಿಯೋಗೆ ಶಿವಣ್ಣ ಬರುವ ಸುದ್ದಿ ಕೇಳಿ ಅಲ್ಲಿಗೆ ಹೋಗಿದ್ರು. ಶಿವಣ್ಣ ಆಗಮನಕ್ಕೆ ಕಾಯ್ತಿದ್ರು. ಇದೇ ವೇಳೆ ಶಿವಣ್ಣ ಬಂದಿದ್ದು, ಶಿವಣ್ಣ ತಮ್ಮ ಕಾರಿಂದ ಇಳಿಯುತ್ತಿದ್ದಂತೆಯೇ ಮಡೆನೂರ್ ಮನು ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ದಾರೆ. ಇನ್ನು ಇದೇ ಸಮಯದಲ್ಲಿ ತಮ್ಮ ಕುಲದಲ್ಲಿ ಕೀಳ್ಯಾವುದೋ ಚಿತ್ರವನ್ನ ಮರು ಬಿಡುಗಡೆ ಮಾಡಲು ಬಯಸಿದ್ದೇವೆ, ನಿಮ್ಮ ಒಪ್ಪಿಗೆ ಬೇಕು ಅಣ್ಣ ಎಂದು ಮಡೆನೂರ್ ಮನು ಕೇಳಿದ್ದು, ಮಾಡಿ ಒಳ್ಳೆಯ ಟೈಟಲ್ ಆದ್ರೆ ಯಾರೂ ಕೇಳಲ್ಲ ಮೇಲಲ್ಲ, ಎಲ್ಲರೂ ಒಂದೇ, ಒಳ್ಳೆಯದಾಗ್ಲಿ ಎಂದು ಶಿವಣ್ಣ ಹೇಳಿದ್ದಾರೆ. ಸದ್ಯ ಧ್ರುವ ಸರ್ಜಾ ಮತ್ತು ಶಿವಣ್ಣ ಅವರ ಬಳಿ ಮಡೆನೂರ್ ಮನು ಕ್ಷಮೆ ಕೇಳಿದ್ದಂತಾಗಿದೆ. ದರ್ಶನ್ ಹೊರಗಡೆ ಎದ್ದಿದ್ರೆ ಅವರಲ್ಲಿಯೂ ಮಡೆನೂರ್ ಮನು ಹೇಗಾದ್ರೂ ಮಾಡಿ ಕ್ಷಮೆ ಕೇಳುತ್ತಿದ್ದರೇನೋ. ಆದ್ರೆ ದರ್ಶನ್ ಸದ್ಯ ಮತ್ತೆ ಕಂಬಿ ಹಿಂದೆ ಹೋಗಿದ್ದಾರೆ. ಇನ್ನೊಂದು ಕಡೆ ಚಿತ್ರವನ್ನ ರೀ ರಿಲೀಸ್ ಮಾಡಲು ಮಡೆನೂರ್ ಮನು ಮುಂದಾಗಿದ್ದು, ಚಿತ್ರದ ಬಿಡುಗಡೆಯ ದಿನಾಂಕವನ್ನ ಮಡೆನೂರ್ ಮನು ಶೀಘ್ರದಲ್ಲಿಯೇ ಘೋಷಿಸುವ ಸಾಧ್ಯತೆ ಇದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.